ನಾನು ಡಾಕ್ಟರ್ ರಾಜ್ಕುಮಾರ್ ಟ್ರೀಟ್ ಮಾಡಿದ್ದೆ ನಾನು. I was the last doctor who treated Doctor Rajkumar. ಮೂವತ್ತನೇ ತಾರೀಕು ಮಾರ್ಚ್ ಟೂ ತೌಸಂಡ್ ಸಿಕ್ಸ್. ಅವ್ರು ತೀರ್ಕೊಂಡಿದ್ದು ಹನ್ನೆರಡನೇ ತಾರೀಕು ಏಪ್ರಿಲ್. ಲಾಸ್ಟ್ ಡಾಕ್ಟರ್ ಟ್ರೀಟ್ ಮಾಡಿದ್ದು ಅವ್ರಿಗೆ ನಾನೇ. ಅವ್ರಿಗೆ ಮಂಡಿ ರಿಪ್ಲೇಸ್ಮೆಂಟ್ ಆಗಿತ್ತು, ನೀ ರಿಪ್ಲೇಸ್ಮೆಂಟ್ ಆಗಿತ್ತು, ಹಿಪ್ ರಿಪ್ಲೇಸ್ಮೆಂಟ್ ಆಗಿತ್ತು. ಇನ್ನೊಂದು ಆಪ್ರೇಷನ್ ಮಾಡ್ತೀನಿ ಅಂತ ಹೇಳ್ಬಿಟ್ರು ಅವ್ರಿಗೆ. ಅದಕ್ಕೆ ಅವ್ರು ಭಯ ಬಂದುಬಿಟ್ಟು ನನಗೆ ಆಪ್ರೇಷನ್ ಬೇಡ, ಆ ವೀರಪ್ಪನೇ ಎಷ್ಟೋ ಬೆಟ್ರ್ ಇದ್ದ, ಈ ಡಾಕ್ಟ್ರುಗಳು ಸವಾಸ ಬೇಡ ಅಂತಿದ್ರು. ಪಾರ್ವತಮ್ಮ ಅವ್ರು ಹೇಳಿದ್ರು, ಏಯ್ ನಡಿಬೇಡ ಅಂತ ಹೇಳಿದಾರೆ ಅವ್ರಿಗೆ. ಇಲ್ಲ ಮೇಡಮ್ ನಡಿಬೋದು, ಚೆನ್ನಾಗಿದ್ದಾರೆ. ಸರ್ ಏನು ಹೇಳ್ತಿದ್ದೀರಾ ಸರ್ ನೀವು ಅಂದರು. ಹೌದಮ್ಮ ನಾನು ಕರೆಕ್ಟ್ ಹೇಳ್ತೀನಿ, ಅವ್ರು ನಡಿಬೋದು, ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ? ಏನು ಹೆಚ್ಚು ಕಮ್ಮಿ ಆಗಲ್ಲ, ನಡೆಸಿ ಅವ್ರನ್ನ ಅಂದೆ. ನಡಿಬೋದಾ ಡಾಕ್ಟ್ರೇ? ನಡಿಬೋದು. ಮತ್ತು ಇವ್ರು ದೊಡ್ಡ ದೊಡ್ಡರು ಅವ್ರು ಹೇಳಿದಾರೆ, ಸರ್ ನಾನು ನಿಮ್ಮ ಪರೀಕ್ಷೆ ಮಾಡಿದ್ದೀನಿ, ನೀವು ಚೆನ್ನಾಗಿದೆ, ನಿಮ್ಮ ಹಿಪ್ ಚೆನ್ನಾಗಿದೆ, ನಡೀರಿ. ನೀವು ತಾನೇ ಆಕಸ್ಮಿಕ ಪಿಕ್ಚರಲ್ಲಿ ಹೇಳಿದ್ದು, ಆ ಸಮಾಧಿ ಮುಂದೆ ಕೂತ್ಕೊಂಡು ಏನು ಹೇಳಿದ್ರಿ ನೀವು? ಆ ಗೀತಾನ ಯಾರೋ ಹೀರೋಯಿನ್ ಅದು, ಆ ಸಮಾಧಿ ಮುಂದೆ ಕೂತ್ಕೊಂಡು ಏನು ಹೇಳಿದ್ರಿ ಸರ್ ನೀವು? ವಿಷವನ್ನು ಘಟಘಟನೆ ಕುಡಿದು ವಿಷಕಂಠನಾದೆ ಅಂದ್ರಲ್ಲ, ಹಾಗೆ ನೀವು ವಿಷವನ್ನು ಘಟಘಟನೆ ಕುಡಿದು ವಿಷಕಂಠನ ಅಂತ ಹೆಂಗೆ ಹೇಳಿದ್ರಲ್ಲ ಡೈಲಾಗು, ಹಂಗೆ ಇವಾಗ ಆ್ಯಕ್ಟಿಂಗ್ ಮಾಡಿರಿ ನೀವು. ಪುನೀತ್ ರಾಜ್ಕುಮಾರ್ ಜೊತೆ, ಶಿವರಾಜ್ ಕುಮಾರ್ ಜೊತೆ ನೀವೆಲ್ಲ ಮೂರು ಜನ ಸೇರಿ ಮಾಡ್ತೀನಿ ಅಂತ ಹೇಳಿದ್ರೆ ಅದು ಶುರು ಮಾಡ್ಕೊಂಬಿಡಿ ಇವಾಗ ನೀವು. ಆಮೇಲೆ ಹೆಂಗೆ ಮಾಡಿದ್ರಿ, ನಾನು ಆ್ಯಕ್ಟಿಂಗ್ ಮಾಡೋಕೆ ಆಗ್ಬೇಕಲ್ಲ, ಆಗುತ್ತೆ ಸರ್. ರಾಘಣ್ಣನ ಕರೆದ್ಬಿಟ್ರೆ, ಏ ರಾಘವೇಂದ್ರ ಯಾಕೋ ಈ ಡಾಕ್ಟ್ರನ್ನ ಕರ್ಕೊಂಬಂದಿಲ್ಲ ಫಸ್ಟ್ ನೀನು, ಇಷ್ಟು ದಿವಸ ಆದಮೇಲೆ ಇವ್ರನ್ನ ಕರ್ಕೊಂಬರ್ತಿಲ್ಲೋ, ಈಗ ಕರ್ಕೊಂಬಂದಿಲ್ಲೋ ಅಂದ್ರಂತೆ. ನಾನು ಡಾಕ್ಟರ್ ರಾಜ್ಕುಮಾರ್ ಟ್ರೀಟ್ ಮಾಡಿದ್ದೆ ನಾನು. I was the last doctor who treated Doctor Rajkumar. ಮೂವತ್ತನೇ ತಾರೀಕು ಮಾರ್ಚ್ ಟೂ ತೌಸಂಡ್ ಸಿಕ್ಸ್. ಅವ್ರು ತೀರ್ಕೊಂಡಿದ್ದು ಹನ್ನೆರಡನೇ ತಾರೀಕು ಏಪ್ರಿಲ್. ಲಾಸ್ಟ್ ಡಾಕ್ಟರ್ ಟ್ರೀಟ್ ಮಾಡಿದ್ದು ಅವ್ರಿಗೆ ನಾನೇ. ಅವ್ರ ಮನೆಗೆ ಹೋಗಿದ್ದೆ. ಅವಾಗ ನಂದು ಇದು yoga therapy combined modern medicine was holistic orthopedics ಬಂದಿತ್ತಲ್ಲ, ಅವ್ರಿಗೆ ಯಾರೋ ಹೇಳಿದರು ಸರ್ ಇಂಥ ಒಬ್ಬ ಡಾಕ್ಟ್ರ್ ಇದ್ದಾರೆ ಅಂತ. ಸೊ ಅವ್ರನ್ನ ಕರೆಸು ಅಂದರು, ಹೋದೆ. ಅವ್ರಿಗೆ ಮಂಡಿ ರಿಪ್ಲೇಸ್ಮೆಂಟ್ ಆಗಿತ್ತು, ನೀ ರಿಪ್ಲೇಸ್ಮೆಂಟ್ ಆಗಿತ್ತು, ಹಿಪ್ ರಿಪ್ಲೇಸ್ಮೆಂಟ್ ಆಗಿತ್ತು. ಇನ್ನೊಂದು ಆಪ್ರೇಷನ್ ಮಾಡ್ತೀನಿ ಅಂತ ಹೇಳ್ಬಿಟ್ರು ಅವ್ರಿಗೆ. ಅದಕ್ಕೆ ಅವ್ರು ಭಯ ಬಂದುಬಿಟ್ಟು ನನಗೆ ಆಪ್ರೇಷನ್ ಬೇಡ, ಆ ವೀರಪ್ಪನೇ ಎಷ್ಟೋ ಬೆಟ್ರ್ ಇದ್ದ, ಈ ಡಾಕ್ಟ್ರುಗಳು ಸವಾಸ ಬೇಡ ಅಂತಿದ್ರು. ಆ ವೀರಪ್ಪನ ಎಷ್ಟೋ ಬೆಟ್ರ್, ಕಾಡು ಕಾಡೆಲ್ಲ ಸುತ್ತಾಡಿಸ್ಬಿಟ್ಟ. ಆದರೆ ನಾನು ಸಂತೋಷವಾಗಿದ್ನಪ್ಪ ಅಲ್ಲಿ. ಕಾ ಏನು ಹಸಿರು, ಏನು ಅಲ್ಲಿ ಗಾಳಿ, ಏನು ನೇಚರು. ನೀವ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ ರೂಮಲ್ಲಿ ಕೂಡಾಕ್ಬಿಟ್ಟು ನನ್ನ ಈ ಗೋಡೆಗಳು ನೋಡ್ಕೊಂಡು ಕೂತ್ಕೊಂಡಿರ್ಬೇಕು. ನಾನು ಬಾಯಿ ಬಿಟ್ಟರೆ ಸಾಕು ಒಂದು ಮಾತ್ರೆ ಬರೀತಾರೆ. ನಾನು ಸ ಹದಿನೇಳು ಮಾತ್ರೆ ಡಾಕ್ಟ್ರೇ ನೋಡಿ, ಹದಿನೇಳು ಮಾತ್ರೆ ಬೆಳಿಗ್ಗೆ, ಹದಿನೇಳು ಮಾತ್ರೆ ರಾತ್ರಿ ತಿಂತೀನಿ ನಾನು. ನಾನು ಊಟನೇ ಮಾಡೋಂಗಿಲ್ಲ ನಾನು ಅಂತ ಪಾಪ ಅನ್ನೋರು. ನಾನು ಹೋದ್ಮೇಲೆ ನೋಡಿಬಿಟ್ಟು ಅವ್ರಿಗೆ, ಸರ್ ನಿಮಗೆ ಇನ್ನೊಂದು ಆಪ್ರೇಷನ್ ಬೇಡ, ನಿಮ್ಮ ಆಪ್ರೇಷನ್ ಸಾಕು. ಅವ್ರಿಗೆ ಎದುರಿಸ್ಬಿಟ್ಟಿದ್ದಾರೆ, ನೀವು ಆಪ್ರೇಷನ್ ಮಾಡಿದ್ದಾರೆ ಅದು ಫೇಲ್ ಆಗಿದೆ ಸರ್, ಅದು ಅಮೇರಿಕಾದ ಮಾಡಿದ್ದಾರೆ, ಈಗ ಯು ಕೆದು ಮಾಡೋಣ ಇಂಪ್ಲಾಂಟ್ಸು. ಅವ್ರು ಬೇಡವೇ ಬೇಡಪ್ಪ, ನಾನು ಸವಾಸ ಬಿಟ್ಬಿಡ್ರಿ ನೀವು. ಕಡೆಗೆ ನಾನು ಹೋದೆ, ಆಮೇಲೆ ನೋಡಿದೆ ಎಲ್ಲ. ಅವ್ರಿಗೆ ನನಗನ್ನಿಸ್ತು ಅವ್ರಿಗೇನು ಬೇಕಿಲ್ಲ ಸರ್, ನಿಮಗೇನೂ ಬೇಕಿಲ್ಲ, ನೀವು ಯೋಗ ಮಾಡೋಕ್ಕೆ ಶುರು ಮಾಡ್ಕೊಳ್ಳಿ, ಇಲ್ಲ ನಿಲ್ಲಿಸ್ಬಿಟ್ಟಿದ್ದೀನಿ ಯೋಗ. ಇಲ್ಲ ಸರ್ ಮಾಡಿ ಸರ್, ನೀವು ಯೋಗ ಮಾಡಿ, ನೀವು ಸರಿ ಹೋಗ್ತೀರಿ ಅಂಥೇಳಿ. ಆಮೇಲೆ ನಾನು ಹೇಳಿದೆ ನಡೀರಿ ಸರ್. ಅವ್ರು ಪಾಪ ಅವ್ರಿಗೆ ಎಷ್ಟು ಭಯ ಬರ್ಸ್ಬಿಟ್ಟಿದ್ರು ಅಂದರೆ ರೂಮಲ್ಲಿ ಕೂಡಾಕ್ಬಿಟ್ಟಿದ್ರು ಅವ್ರನ್ನ. ಒಂದು ಹಾಸಿಗೆ ಮೇಲೆ ಸುಮ್ಮನೆ ಕೂತ್ಕೊಂಡಿರ್ಬೇಕು, ನಡೆಯೋಂಗಿಲ್ಲ. ಹೇಳ್ಬಿಟ್ರೆ ನಡಿ ಬ ನಡೆದ್ಬಿಟ್ರೆ ಪ್ರಾಬ್ಲಮ್ ಆಗುತ್ತೆ, ಇನ್ನೊಂದು ಆಪ್ರೇಷನ್ ಮಾಡಿ ನಡಿಬೇಕು ಅಂತ. ಆಮೇಲೆ ನಾನು ಬನ್ನಿ ಸರ್ ನಡೀರಿ. ಏ ಅವ್ರು ಮತ್ತು ಪಾರ್ವತಮ್ಮ ಅವ್ರು ಹೇಳಿದ್ರು, ಏಯ್ ನಡಿಬೇಡ ಅಂತ ಹೇಳಿದಾರೆ ಅವ್ರಿಗೆ. ಇಲ್ಲ ಮೇಡಮ್ ನಡಿಬೋದು, ಚೆನ್ನಾಗಿದ್ದಾರೆ. ಸರ್ ಏನು ಹೇಳ್ತಿದ್ದೀರಾ ಸರ್ ನೀವು ಅಂದರು. ಹೌದಮ್ಮ ನಾನು ಕರೆಕ್ಟ್ ಹೇಳ್ತೀನಿ, ಅವ್ರು ನಡಿಬೋದು, ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ? ಏನು ಹೆಚ್ಚು ಕಮ್ಮಿ ಆಗಲ್ಲ, ನಡೆಸಿ ಅವ್ರನ್ನ ಅಂದೆ. ನಡಿಬೋದಾ? ನಡೀರಿ ಸರ್ ಅಂತ ನಿಧಾನಕ್ಕೆ ಒಂದು ಹೆಜ್ಜೆ ಇಟ್ಟರು. ಸರ್ ಅದೇನು ಒಂದು ಹೆಜ್ಜೆ ಇಡ್ತೀರಾ, ಇಡೀ ನಡೀರಿ ನೀವು, ಪರವಾಗಿಲ್ಲ ಅಂದೆ. ನಡಿಬೋದಾ ಡಾಕ್ಟ್ರೇ? ನಡಿಬೋದು. ಮತ್ತು ಇವ್ರು ದೊಡ್ಡ ದೊಡ್ಡರು ಅವ್ರು ಹೇಳಿದಾರೆ, ಸರ್ ನಾನು ನಿಮ್ಮ ಪರೀಕ್ಷೆ ಮಾಡಿದ್ದೀನಿ, ನೀವು ಚೆನ್ನಾಗಿದೆ, ನಿಮ್ಮ ಹಿಪ್ ಚೆನ್ನಾಗಿದೆ, ನಡೀರಿ. ನಿಧಾನಕ್ಕೆ ನಡೆಯೋಕ್ಕೆ ಶುರು ಮಾಡಿದ್ರು. ನೋ ನಡೆಯೋಕ್ಕೆ ದೊಡ್ಡ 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 ನಡೆಯೋಕ್ಕೆ ಶುರು ಮಾಡಿದ್ರು, ಏನು ನೋವಿಲ್ಲ ಏನಿಲ್ಲ. ಅವ್ರನ್ನ ಎದುರಿಸಿ ಎದುರಿಸಿ ಕೂಡಿಸ್ಬಿಟ್ರು ಒಂದು ಕಡೆ ಪಾಪ. ಆಮೇಲೆ ನೋಡಿ ಸರ್ ಏನು ಪ್ರಾಬ್ಲಮ್ ಇದೆ ನಿಮಗೆ, ಹಾಂ ನೋಡಿ ಆರಾಮಾಗಿ ನಡೀರಿ ಸರ್, ಈಗ ನಾನೆಲ್ಲ ಮಾಡ್ಬೋದಾ, ಆ್ಯಕ್ಟಿಂಗ್ ಮಾಡ್ಬೋದಾ? ಮಾಡಿ ಸರ್, ಆ್ಯಕ್ಟಿಂಗ್ ಮಾಡಿ. ಅದು ಏನು ಅಂಬರೀಷ ಪಿಕ್ಚರ್ ಮಾಡ್ತೀನಿ ಅಂತ ಹೇಳಿ ಮಾಡಿ ಅಂತೆ. ಆ ಪುನೀತ್ ರಾಜ್ಕುಮಾರ್ ಜೊತೆ, ಶಿವರಾಜ್ ಕುಮಾರ್ ಜೊತೆ ನೀವೆಲ್ಲ ಮೂರು ಜನ ಸೇರಿ ಮಾಡ್ತೀನಿ ಅಂತ ಹೇಳಿದ್ರೆ ಅದು ಶುರು ಮಾಡ್ಕೊಂಬಿಡಿ ಇವಾಗ ನೀವು. ಆಮೇಲೆ ಹೆಂಗೆ ಮಾಡಿದ್ರಿ, ನಾನು ಆ್ಯಕ್ಟಿಂಗ್ ಮಾಡೋಕೆ ಆಗ್ಬೇಕಲ್ಲ? ಆಗುತ್ತೆ ಸರ್, ನೀವು ತಾನೇ ಆಕಸ್ಮಿಕ ಪಿಕ್ಚರಲ್ಲಿ ಹೇಳಿದ್ದು. ಆ ಸಮಾಧಿ ಮುಂದೆ ಕೂತ್ಕೊಂಡು ಏನು ಹೇಳಿದ್ರಿ ನೀವು? ಆ ಗೀತಾನ ಯಾರೋ ಹೀರೋಯಿನ್ ಅದು, ಆ ಸಮಾಧಿ ಮುಂದೆ ಕೂತ್ಕೊಂಡು ಏನು ಹೇಳಿದ್ರಿ ಸರ್ ನೀವು? ವಿಷವನ್ನು ಘಟಘಟನೆ ಕುಡಿದು ವಿಷಕಂಠನಾದೆ ಅಂದ್ರಲ್ಲ, ಹಾಗೆ ನೀವು ವಿಷವನ್ನು ಘಟಘಟನೆ ಕುಡಿದು ವಿಷಕಂಠನ ಅಂತ ಹೆಂಗೆ ಹೇಳಿದ್ರಲ್ಲ ಡೈಲಾಗು, ಹಂಗೆ ಇವಾಗ ಆ್ಯಕ್ಟಿಂಗ್ ಮಾಡಿರಿ ನೀವು ಅಂತೆಲ್ಲ ಹೇಳಿದವ್ರು. ಭಾರಿ ಖುಷಿ ಆಗ್ಬಿಡ್ತು. ರಾಘಣ್ಣನ ಕರೆದ್ಬಿಟ್ರು, ಏ ರಾಘವೇಂದ್ರ ಯಾಕೋ ಈ ಡಾಕ್ಟ್ರನ್ನ ಕರ್ಕೊಂಬಂದಿಲ್ಲ ಫಸ್ಟ್ ನೀನು, ಇಷ್ಟು ದಿವಸ ಆದಮೇಲೆ ಇವ್ರನ್ನ ಕರ್ಕೊಂಬರ್ತಿಲ್ಲೋ, ಈಗ ಕರ್ಕೊಂಬಂದಿಲ್ಲೋ ಅಂದ್ರಂತೆ. ಹನ್ನೆರಡು ದಿವಸ ತುಂಬ ಅವರ ಎಲ್ಲ ಫಂಕ್ಷನಲ್ಲಿ ಕರೆದಾಗ ರಾಘವೇಂದ್ರ ಹೇಳ್ತಿರ್ತಾರೆ, ನಮ್ಮ ಅಪ್ಪಾಜಿ ಹೇಳ್ತಾಯಿದ್ರು ಎಲ್ಲ ಫಂಕ್ಷನ್ ಬಂದಲ್ಲಿ ಹೇಳ್ತಾನೆ ಅವನು, ಈ ಡಾಕ್ಟ್ರನ್ನ ಯಾಕೆ ಲೇಟ್ ಕರ್ಕೊಂಬಂದೆ ಅಂತ ಕೇಳ್ತಾಯಿದ್ರು ನನ್ನ ನಮ್ಮ ಅಪ್ಪಾಜಿ. ಹನ್ನೆರಡು ದಿವಸ ಬದುಕಿದ್ರು ಅವರು. ಅದಾದಮೇಲೆ ಪಾರ್ವತಮ್ಮ ಇಲ್ಲೇ ಬಂದರು, ಇದೇ ಹಾಸ್ಪಿಟ್ಲಿಗೆ ತೋರಿಸ್ಕೊಳಕ್ಕೆ ಬಂದರು. ಅದಾದಮೇಲೆ ಅವ್ರ ಮೊಮ್ಮಗ ವಿನಯ್ ರಾಜ್ಕುಮಾರ್ ಅವ್ರು ಸರ್ಜರಿ ಮಾಡಿದ್ವಿ. ಡ್ಯಾನ್ಸ್ ಮಾಡ್ಬೇಕಾದ್ರೆ ನೀ ಡ್ಯಾಮೇಜ್ ಆಗಿತ್ತು, ಹಾಗಾಗಿ ರಾಜ್ಕುಮಾರ್ ಫ್ಯಾಮಿಲಿ ಜೊತೆ ನಿಕಟ ಬೆಳೀತು ನಂದು. ಇದೆಲ್ಲ ಯಾಕೆ? That is all because of the common ಏನೋ ಪ್ರೊಸೀಜರ್ಸ್, ಸಿಂಪಲ್ ಟ್ರೀಟ್ಮೆಂಟ್ ಮೆಥಡ್ಸ್ ಮಾಡಿದ್ದು. ಸರ್ಕಾರ ಗುರುತಿಸ್ತು, ಪದ್ಮಶ್ರೀ ಬಂತು, ಅಷ್ಟೇ ಅಷ್ಟೇ. ಆಮೇಲೆ ಪೇಷಂಟ್ಸ್ ಎಲ್ಲ ಚೆನ್ನಾಗಿ ಹೋಗಿದ್ರೆ that is very happy. ಅಲ್ಲ ಸರ್, ಎಷ್ಟೋ ನನಗೆ all over India, all over ವರ್ಲ್ಡಿಂದ patients ಬರ್ತಾರೆ ನನಗೆ, ಆಲ್ ಓವರ್ ವರ್ಲ್ಡ್. ಮೊನ್ನೆ I operated a patient from Kolkata, Jharkhand, Bihar, Orissa, Goa, ಇವು ಯಾವ ಸ್ಟೇಟ್ ಹೇಳಿ ಅಲ್ಲಿಂದ ಬರ್ತಾರೆ, ಅಮೇರಿಕಾ, ಯು ಕೆ ಎಲ್ಲ ಬರ್ತಾರೆ. So simple treatment.